ಹೊನ್ನಾವರ ತಾಲೂಕಿನ ಪ್ರಸಿದ್ಧ ಸಂಗೀತ ಕುಟುಂಬ ಕಲ್ಬಾಗದ ಪಂಡಿತ್ ಪರಮೇಶ್ವರ ಹೆಗಡೆ ಇವರಿಗೆ ಅಖಿಲ ಭಾರತ ಆಕಾಶವಾಣಿ ಕೂಡ ಮಾಡುವ ಅತ್ಯುತ್ತಮ ಶ್ರೇಣಿ ಎ ಪ್ಲಸ್ ಗೌರವ ದೊರೆತಿದೆ ಜಿಲ್ಲೆಯ ಹಾಡುಗಾರರಲ್ಲಿ ಈ ಗೌರವ ಪ್ರಪ್ರಥಮವಾಗಿ ದೊರಕಿದಂತಾಗಿದೆ ತಂದೆ ಗೋವಿಂದ ಹೆಗಡೆ ಅವರ ಸಂಗೀತದ ಶ್ರದ್ಧೆಯಿಂದಾಗಿ ಅವರ ಒಂಬತ್ತು ಜನ ಮಕ್ಕಳು ಸಂಗೀತ ಕಲಿತರು ಗಂಡು ಮಕ್ಕಳಲ್ಲಿ ಹಿರಿಯರಾದ ಪಂಡಿತ್ ಪರಮೇಶ್ವರ್ ಹೆಗಡೆ ಬಾಲ್ಯದಲ್ಲಿ ಎಸ್ ಎಂ ಭಟ್ ಕಟ್ಟಿಗೆ ಇವರಲ್ಲಿ ನಂತರ ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ್ ಇವರಲ್ಲಿ ಸಂಗೀತ ಅಭ್ಯಾಸ ಮಾಡಿದರು ನಂತರ ಧಾರವಾಡದ ಪಂಡಿತ್ ರಾಜಗುರು ಅವರ ಶಿಷ್ಯರಾಗಿ ಅಭ್ಯಾಸ ಮುಂದುವರಿಸಿ ಏಗ್ರೇಡ್ ಕಲಾವಿದರಾಗಿ ದೇಶದಲ್ಲಿ ಪರಿಚಿತರಾದರು ಪ್ರತಿಷ್ಠಿತ ಸಂಗೀತ ವೇದಿಕೆಗಳಲ್ಲಿ ಮಾತ್ರವಲ್ಲ ಅಮೆರಿಕ ಕೆನಡಾ ಇಂಗ್ಲೆಂಡ್ ಗಲ್ಫ್ ರಾಷ್ಟ್ರಗಳಲ್ಲಿ ಹಿಂದೂಸ್ತಾನಿ ಸಂಗೀತ ಪ್ರಿಯರ ಮನಮೆಚ್ಚಿಸಿದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ ಕಲಾಶ್ರೀ ಪ್ರಶಸ್ತಿ ಸಹಿತ ಹಲವು ಪ್ರಶಸ್ತಿಗಳು ದೊರೆತಿವೆ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಸಹಿತ ನೂರಾರು ಶಿಷ್ಯರಿಗೆ ಸಂಗೀತ ಪಾಠ ಹೇಳಿರುವ ಪರಮೇಶ್ವರ್ ಹೆಗಡೆ ಪ್ರಚಾರ ಪ್ರಸಿದ್ಧಿಗೆ ಆಸೆ ಪಡೆದೇ ಹಿಂದೂಸ್ತಾನಿ ಸಂಗೀತದ ಆಳ ವಿಸ್ತಾರವನ್ನು ಧ್ವನಿಗತ ಮಾಡಿಕೊಂಡು ಪ್ರತಿಷ್ಠಿತ ಗಾಯಕರಾಗಿ ಗುರುತಿಸಲ್ಪಟ್ಟಿದ್ದಾರೆ ಈಗ ಹುಟ್ಟೂರಾದ ಕಲ್ಬಾಗಕ್ಕೆ ಬಂದು ನೆಲೆಸಿದ್ದಾರೆ ಇವರ ಸಹೋದರ ಗೋಪಾಲಕೃಷ್ಣ ಹೆಗಡೆ ಪ್ರಸಿದ್ಧ ತಬಲಾ ಕಲಾವಿದರು ಅಮೆರಿಕಾದಲ್ಲಿರುವ ವಿನಾಯಕ್ ಹೆಗಡೆ ಮತ್ತು ಕಲ್ಬಾಗದಲ್ಲಿರುವ ಶ್ರೀಧರ್ ಹೆಗಡೆಯವರು ಗಾಯಕರು ಹೀಗೆ ಇಡೀ ಕುಟುಂಬ ಕಲಾವಿದರಾಗಿ ಕಲಾ ಶಿಕ್ಷಕರಾಗಿ ಸಂಗೀತ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡುತ್ತಿದ್ದು ಪರಮೇಶ್ವರ್ ಹೆಗಡೆ ಇವರಿಗೆ ದೊರಕಿದ ದೇಶದ ಪ್ರತಿಷ್ಠಿತ ಮಾನ್ಯತೆ ಆಕಾಶವಾಣಿಯ ಎ ಪ್ಲಸ್ ಗ್ರೇಡ್ ಜಿಲ್ಲೆಗೆ ಹೆಮ್ಮೆಯಾಗಿದೆ